ಸುಧಾಗೆ, ಜನಪ್ರಗತಿಗೆ ಅವೆಲ್ಲ ನಾನೇ ಹಾಕ್ಸಿದ್ದು ಅವ್ರದ್ದು.
ಓಕೆ. ಹಾಂ ಹಾಂ.
ಶ್ರೀನಾಥ್. ಈ ಥರ ಒಡನಾಟ ಜಾಸ್ತಿ ಆಗಿ ನನಗೆ ಸಿನಿಮಾ ಲೈನಲ್ಲಿ ಭಾಳ ಆವಾಗ ಪಾಪ್ಯುಲರ್ ನಾನು. ಭವಾನಿಯವರಂದ್ರೆ ಗೊತ್ತಿತ್ತು. ಹಿಂದಿ ಫಿಲಮ್ ಸ್ಟಾರ್ಸ್ ಎಲ್ಲ ಬರ್ತಾಯಿದ್ರು. ಶಶಿ ಕಪೂರ್ ಅವರೆಲ್ಲ ಬಂದು ತೆಗೆದಿದ್ದೀನಿ ಅವ್ರದ್ದು. ಎನ್ ಟಿ ರಾಮರಾವ್ ಮನೆಗೆ ಸುಮಾರು ಸಲ ಹೋಗಿದ್ದೆ. ಅವರು ಒಂದು ಸಲ ನಮ್ಮ ಸ್ಟುಡಿಯೋಗೆ ಬಂದಿದ್ದು on the way to Bengaluru. ಒಂದು ಸಲ ಕಂಟಿನ್ಯೂಸ್ ಸ್ಟುಡಿಯೋದಲ್ಲಿ ಕವರ್ ಮಾಡ್ತಾಯಿದ್ದೆ ಅವರಿಗೆ.
ಹ್ಞೂ
ಉದಯ್ ಶಂಕರ್ ಇದ್ದ ಜೊತೆಯಲ್ಲಿ ಅವರಿಬ್ಬರು ಕಾಂಬಿನೇಷನ್ ತಗೊಂಡೆ.
ಹ್ಞೂ
ಅವರಿಬ್ಬರು ಮತ್ತು ರಾಜ್ಕುಮಾರು ಉದಯ್ ಶಂಕರ್ನ ಭುಜದ ಮೇಲೆ ಕುಡಿಸ್ಕೊಂಡ್ಬಿಟ್ಟು ಎತ್ಬಿಟ್ರು.
ಹೋಗು.
ನನಗೆ ಭಯ ಆಯಿತು ಸರ್. ಲಕ್ಷ್ಮೀನಾರಾಯಣ ಅವರೇ, ನನಗೂ ಸ್ವಲ್ಪ ಫೋಟೋ ಕಳಿಸಿ ಅಂದರು.
ಹ್ಞೂ
ಯಾ ಸ್ಟುಡಿಯೋಲಾಗ್ಬೋದು, ಆಚೆ ಆಗ್ಬೋದು, ಔಟ್ಡೋರು ಕೊಡ್ತಾಯಿದ್ದೆ. ರಾಜ ಸುಲೋಚನ ತೆಗ್ದೀನಿ, ಜಾ ಜಾನಕಿ ತೆಗ್ದೀನಿ, ಕೃಷ್ಣಕುಮಾರಿ ತೆಗ್ದೀನಿ, ಕೃಷ್ಣಕುಮಾರಿ ಎನ್ ಟಿ ಆರ್ದು ಕಾಂಬಿನೇಷನ್ ತೆಗೆದಿದ್ದೀನಿ. jayalalitha ಅವ್ರ ಮನೆಗೆ ಮೂರು ಸಲ ಹೋಗಿದ್ದೀವಿ ಸರ್.
ಓಕೆ.
ಸಂಧ್ಯಾ ಅವ್ರ ಪರಿಚಯ ಇತ್ತು.
ಹ್ಞೂ
ಅವರು ಅವ್ರನ್ನ ಜಯ ಅಂತಲೇ ಕರೆಯೋರು.
ಹ್ಞೂ.
ನನಗೆ ಲೆಟ್ರ್ ಬರೆದಾಗ ಹಾಗೆ ಬರೆದಿದ್ದರು. ಫಸ್ಟ್ ಪಿಕ್ಚರ್ ಕನ್ನಡದಲ್ಲಿ ಕಲ್ಯಾಣ್ ಕುಮಾರ್ ಜೊತೆಯಲ್ಲಿ. ತುಂಬ ಅಟ್ಯಾಚ್ಮೆಂಟ್ ಇತ್ತು.
ಹೌದಾ? ಹಾಂ ಹಾಂ. ಯಾಕೆ ಅವ್ರ ಜೊತೆ ಅಷ್ಟು ಸ್ನೇಹ ಬೆಳೀತು ಅಂತ?
ಅವ್ರದ್ದು ಒಂದು ಸುಧಾಗೆ ನಾನು ಹಾಕ್ಸಿದ್ದು ಫಸ್ಟು.
ಹ್ಞೂ.
ಸುಧಾಗೆ, ಜನಪ್ರಗತಿಗೆ ಅವೆಲ್ಲ ನಾನೇ ಹಾಕ್ಸಿದ್ದು ಅವ್ರದ್ದು.
ಓಕೆ. ಹಾಂ ಹಾಂ.
ಶ್ರೀನಾಥ್.
ಓಕೆ.
ಒಂದು ಸಲ ಇಲ್ಲಿ ಶ್ರೀನಾಥ್ ಇದಕ್ಕೆ ಬಂದಿದ್ದರು, ಯಾವುದೋ ಒಂದು ಫಂಕ್ಷನ್ಗೆ.
ಓಕೆ.
ಫಂಕ್ಷನ್ಗೆ ಅದೇ ಹೇಳಿದ್ರು, ಒಂದೇ ಒಂದು ನಿಮಿಷ ನಾನು ಪರ್ಸ್ನಲ್ ಮಾತಾಡ್ತೀನಿ, ಆಮೇಲೆ ಇದು ಮಾತಾಡ್ತೀನಿ ಅಂತ.
ಓಕೆ.
ನಮ್ಮ ಭವಾನಿ ಲಕ್ಷ್ಮಣವರು ಈ ಥರ ನನಗೆ ಭಾಳ ಕ್ಲೋಸು, ಭಾಳ ಹೆಮ್ಮೆ ಆಗುತ್ತೆ ಅವ್ರು ಮಾತಾಡಬೇಕಾದ್ರೆ ಹಾಗೆ ಅಂತ ಹೇಳಿದ್ರು.
ಓಕೆ. ಹಾಂ.
ರಾಜೇಂದ್ರ ಬಾಬು ಹಾಗೆ ಆಯಿತು.
ಓಕೆ.
ಅವರು ಚಿಕ್ಕಬಳ್ಳಾಪುರದವರೇ.
ಓಕೆ.
ಅವರು ಒಂದು ಫಂಕ್ಷನಲ್ಲಿ ಮಿಸ್ಟರ್ ಮಿಸ್ಸಸ್ ಇಬ್ಬರು ಬಂದರು.
ಓಕೆ.
ನಾನು ಸ್ಟೇಜ್ ಮುಂದೆ ಕೂತಿದ್ದೆ. ಬಂದು ನಾನು ಕರ್ಕೊಂಡೋಗಿ ಸ್ಟೇಜ್ ಮೇಲೆ ಕೂರಿಸ್ಕೊಂಡು ನನಗೆ ಲೈಫ್ ಕೊಟ್ಟಿದ್ದಾರೆ ಇವರು, ನಾನು ಹೀರೋ ಆಗಬೇಕು ಅಂತ ಸುಮಾರು ಪೇಪರ್ಗಳೆಲ್ಲ ಹಾಕ್ಸಿದ್ದಾರೆ, ಕವರ್ ಪೇಜು.
ಹ್ಞೂ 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 ಹ್ಞೂ.
ನಾನು ಸಾಯೋವರೆಗೂ ಇವ್ರು ಮರೆಯೋದಿಲ್ಲ ಹಾಗೆ ಹೀಗೆ ಅಂತ ತುಂಬ ಅಪ್ರಿಷಿಯೇಟ್ ಓಪನ್ ಪ್ಲೇಸ್ನಲ್ಲಿ.
ಓಕೆ.
ಈ ಥರ ತುಂಬ ಜನ ಇಂಟ್ರೆಸ್ಟ್ ಮಾಡಿದ್ರು. ಶ್ರೀನಿವಾಸ ಮೂರ್ತಿ ಫ್ರಮ್ ಚಿಕ್ಕಬಳ್ಳಾಪುರ ಸರ್, ಅದು ವಿಲೇಜಲ್ಲಿ ಪಕ್ಕದಲ್ಲಿ, ಅದನ್ನು ನಾನೇ ಪರಿಚಯ ಮಾಡಿದ್ದು.
ಹ್ಞೂ.
ಅದನ್ನ ಮೊದಲು ಯಾರೂ ಕೊಟ್ಟಿರಲಿಲ್ಲ. ನಾ ಲೆಟರ್ಸ್ ಅಂತ ಒಂದು ಮೂವತ್ತು ನಲ್ವತ್ತು ಲೆಟರ್ಸ್ ಇದೆ ಬರೆದಿರೋದು. ಅವಾಗೆಲ್ಲ ಇನ್ಲ್ಯಾಂಡ್ ಲೆಟ್ರ್ ಬರೆಯೋರು.
ಕರೆಕ್ಟ್.
ಆಮೇಲೆ ರಾಮಕೃಷ್ಣ ಚಿಕ್ಕಬಳ್ಳಾಪುರಕ್ಕೆ ಬಂದೆ ಸರ್ ಹುಡ್ಕೊಂಡು, ನನಗೆ ಅವ್ರದ್ದು ಹಾಕ್ಸಿದೆ.
ಹ್ಞೂ.
Thanks ಹೇಳ್ಬಿಟ್ಟು ಪಾಪ ಒಂದು ಟೂ ಅವರ್ಸ್ ಜೊತೆಯಲ್ಲಿದ್ದು ಹೋದರು.
ಓಕೆ.
ಅವಾಗ ಸುಮಾರು ಫಿಲಮ್ ಸ್ಟಾರ್ಸ್ ಜೊತೆ ಚಿಕ್ಕಬಳ್ಳಾಪುರಕ್ಕೆ ಬರ್ತಾಯಿದ್ರು ಸರ್. ಕೆಲವರು ಇಲ್ಲೇ ಫೋಟೋ ತೆಗೆದು ಪ್ರೆಸ್ಸಿಗೆ ಕಳಿಸ್ತಾ ಇದ್ದೆ. ಈ ಥರ ಒಡನಾಟ ಜಾಸ್ತಿ ಆಗಿ ನನಗೆ ಸಿನಿಮಾ ಲೈನಲ್ಲಿ ಭಾಳ ಆವಾಗ ಪಾಪ್ಯುಲರ್ ನಾನು. ಭವಾನಿಯವರಂದ್ರೆ ಗೊತ್ತಿತ್ತು.
ಹ್ಞೂ.
ಸುಧಾದಲ್ಲಿ ಲಾಸ್ಟ್ ಪೇಜ್ನಲ್ಲಿ ಪಬ್ಲಿಕ್ ಕಾದಿರೋರು ಅಂತ ಎವರಿ ವೀಕ್ ಬಂದಿದ ತಕ್ಷಣ ಯಾರ್ದು ಫೋಟೋ ಅಂತ ಲಾಸ್ಟ್ ಪೇಜ್ ನನ್ನದೇ ಬರ್ತಾಯಿತ್ತು.
ಹಾಂ. <laughs>
ಭವಾನಿ ಫೋಟೋ ಭವಾನಿತವರು ಇಲ್ಲ bhavani lakshminarayan ಅಂತ ಹಾಕೋರು.
ಹ್ಮ್
ಅವ್ರ ಆಫೀಸಲ್ಲೂ ಅಷ್ಟೇ, ನಾನು ಅವಾಗ ಭಾಳ ಫೆಮಿಲಿಯರ್ ಆಗಿದ್ದೆ.
ಹ್ಮ್
ಆಫೀಸ್ಗೆ ಯಾವಾಗ ಹೋದರೂ ತುಂಬ ಸಂತೋಷದಿಂದ ಮಾತಾಡಿ ಕಳಿಸ್ತಾಯಿದ್ರು.
ಓಕೆ ಓಕೆ
ಈ ಥರ. ಆಮೇಲೆ ನಂದಿ ಹಿಲ್ಸಲ್ಲಿ ಹಿಂದಿ ಫಿಲಮ್ ಸ್ಟಾರ್ಸ್ ಎಲ್ಲ ಬರ್ತಾಯಿದ್ರು. ಶಶಿ ಕಪೂರ್ ಅವರೆಲ್ಲ ಬಂದು ತೆಗೆದಿದ್ದೀನಿ ಒಂದು, ಅದು ಪೇಪರ್ಗಳಿಗೆಲ್ಲ ಕಳಿಸಿದ್ದೀನಿ. ಆಮೇಲೆ ಜಮುನಾ ಅವರು ತೆಲುಗು ಆರ್ಟಿಸ್ಟು,
ಹ್ಮ್ ಸಾಕ್ಷಾತ್ಕಾರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು.
ಓ ಕನ್ನಡ ಮಾಡಿದ್ಲ ಇಮ್ಮ.
ಹಾಂ. ಹ್ಮ್ ಹ್ಮ್
ಆವಾಗ ಹೇಳಿದೆ, ಮದುವೆ ಆಗಾದಾಗ ಹನಿಮೂನ್ಗೆ ನಂದಿ ಹಿಲ್ಸ್ಗೆ ಬಂದ್ಬಿಡಿ, ಭಾಳ ಚೆನ್ನಾಗಿದೆ ಅಂತ ಹೇಳಿದೆ. ಬಂದಿದ್ದರು ನಂದಿ ಹಿಲ್ಸ್ಗೆ.
ಹೌದಾ?
ಓ ತೆಲುಗು ಬುಕ್ಸ್ಗೆ ಕಳಿಸಿದ್ದೆ ಅವ್ರ ಫೋಟೋಸ್ ಎಲ್ಲ.
ಹಾಂ. ಹ್ಮ್
ಅವರು ಅಷ್ಟೇ ತುಂಬ ಸಂತೋಷಪಟ್ಟರು. ಎನ್ ಟಿ ರಾಮರಾವ್ ಮನೆಗೂ ಸುಮಾರು ಸಲ ಹೋಗಿದ್ದೆ. ಅವರು ಒಂದು ಸಲ ನಮ್ಮ ಸ್ಟುಡಿಯೋಗೆ ಬಂದಿದ್ದು on the way to Bengaluru. ಆವಾಗ ಫ್ಲೈಟ್ಗಳಿರಲಿಲ್ಲ, ಕಾರ್ನಲ್ಲಿ ಬರ್ತಾಯಿದ್ರು.
ಕರೆಕ್ಟ್. ಹಾಂ
ಎರಡು ಸಲ ಬಂದಿದ್ದರು. ತೆಲುಗುದಲ್ಲಿ ಕಾಮಿಡಿ ಆರ್ಟಿಸ್ಟ್ ರೇಲಿಂಗಿ ವೆಂಕಟರಾಮಯ್ಯ ಅಂತಿದ್ದರು, ಅವರಂತೂ ಒಂದು ಹತ್ತು ಸಲ ಬಂದಿದ್ದಾರೆ.
ಹಾಂ. ಓಹೋ
ಎಸ್ ಪಿ ಅವರು ಟೂ ಟೈಮ್ಸ್ ಬಂದಿದ್ದಾರೆ. ಇನ್ನೊಬ್ಬರು ಕಾಂತರಾಜ್ ಅಂತಲೇ ಯಾರೋ ಹೀರೋ. ಸುಮಾರು ಜನಕ್ಕೆ ನಾನು ಸ್ಟುಡಿಯೋದಲ್ಲಿ ಟೀ ಪಾರ್ಟಿ ಕೊಟ್ಟಿದ್ದೆ ಸರ್.
ಓಹೋ ಹೋ.
ಅದೆಲ್ಲ ನನ್ನ ಹತ್ರ ನೆನಪಿಗೋಸ್ಕರ ಫೋಟೋಸು ಇದೆ, ಅವ್ರು ಬರೆದಿರೋ ಲೆಟರ್ಸ್ ಇದೆ.
ಓಕೆ ಓಕೆ
ಅದ್ರ ಜೊತೆಗೆ ಫ್ರೀ ಇದ್ದಾಗ ನಮ್ಮ ಕನ್ನಡ ರೈಟರ್ಗಳನ್ನೆಲ್ಲ ಕವರ್ ಮಾಡ್ತಾಯಿದ್ದೆ.
ಹಾಂ.
ಬೀಚೆ ಆಗ್ಬೋದು, ವಿ ಕೆ ಗೋಕಾಕ್ ಆಗ್ಬೋದು, ಈ ಥರ ಬಹಳ ಜನಕ್ಕೆ ಕವರ್ ಮಾಡಿದ್ದೀನಿ. ಅದು ಅದು ಮಯೂರಾಗಿ ಲಾಸ್ಟ್ ಪೇಜ್ಗೆ ಹಾಕ್ತಾಯಿದ್ರು.
ಓಕೆ.
ಈ ಥರ ಒಡನಾಟ ಭಾಳ ಚೆನ್ನಾಗಿತ್ತು ನಮಗೂ ಅವರಿಗೆ
ಭಾಳ ವಿಶೇಷವಾಗಿ ನಿಮ್ಮ ನಿಮ್ಮ ಫೋಟೋಗಳಲ್ಲಿ ನಾನು ಹೆಚ್ಚು ನೋಡಿದ್ದು rajkumar ಅವರ ಫೋಟೋಗಳನ್ನು, ಅತಿ ಹೆಚ್ಚು ಫೋಟೋಗಳನ್ನು ನೋಡಿದ್ದೆ. ಮತ್ತು ನೀವು ಕನ್ನಡದ ಫಸ್ಟ್ ಸ್ಟಿಲ್ ಫೋಟೋಗ್ರಾಫರ್, ಕನ್ನಡ ಚಿತ್ರರಂಗದ ಫಸ್ಟ್ ಸ್ಟಿಲ್ ಫೋಟೋಗ್ರಾಫರ್. ಹಾಗಾಗಿ rajkumar ಅವರ ವಿವಿಧ ಭಂಗಿಯ ಬಹುಶಃ ನೂರಾರು ಫೋಟೋಗಳನ್ನು ನೀವು ತೆಗೆದಿದ್ದೀರಿ, ನೂರಾರಲ್ಲ ಸಾವಿರಾರು ಅಂದ್ಕೊಳ್ತೀನಿ. rajkumar ಅವರ ಮೊದಲ ಭೇಟಿ ಮತ್ತು ಅವರ ನಿಮ್ಮ ನಡುವಿನ ಇದು ಹೇಗಿತ್ತು ಅಂತ?
ಒಡನಾಟ ತುಂಬ ಚೆನ್ನಾಗಿತ್ತು ಸರ್ ನನಗೆ ಅವರಿಗೆ.
ಹಾಂ, ಒಡನಾಟ ಹ್ಞೂ ಹ್ಞೂ
ಬೆಂಗಳೂರಿಗೆ ಬಂದಾಗ ಶೂಟಿಂಗ್ ಇದ್ದರೆ ನಾನು one or two days attend ಮಾಡ್ತಾಯಿದ್ದೆ ಅವ್ರನ್ನ.
ಹ್ಞೂ
ಒಂದು ಸಲ ಕಂಟಿನ್ಯೂಸ್ ಸ್ಟುಡಿಯೋದಲ್ಲಿ ಕವರ್ ಮಾಡ್ತಾಯಿದ್ದೆ ಅವರಿಗೆ.
ಹ್ಞೂ
ಉದಯಶಂಕರ್ ಇದ್ದ ಜೊತೆಯಲ್ಲಿ ಅವರಿಬ್ಬರು ಕಾಂಬಿನೇಷನ್ ತಗೊಂಡೆ.
ಹ್ಞೂ
ಆಮೇಲೆ ಔಟ್ಸೈಡ್ ಒಂದೆರಡು ಕೆಲವು ತೆಗೆಯೋಣ ಅಂತ, ಯಾವ ಥರ ತೆಗೆಯೋಣ ಅಂತ ಅವರಿಬ್ಬರು ಮತ್ತು rajkumar ಉದಯಶಂಕರ್ನ ಭುಜದ ಮೇಲೆ ಕುಡಿಸ್ಕೊಂಡ್ಬಿಟ್ಟು ಎತ್ಬಿಟ್ರು.
ಓಹೋ.
ನನಗೆ ಭಯ ಆಯಿತು ಸರ್. ಬಹಳ ಚೆನ್ನಾಗಿ ಮತ್ತು ಸ್ಟಿಲ್ಲು ಭಾಳ ಪೇಪರ್ನಲ್ಲಿ ಅದು ಕ್ಲಿಕ್ ಆಯಿತು.
ಹಾಂ, ಕರೆಕ್ಟ್, ಆ ಫೋಟೋ ಇದೆ.
ಆಮೇಲೆ ಅವ್ರ ಫಾದರ್ದು ಉದಯಶಂಕರ್ದು ಕವರ್ ಮಾಡಿದ್ದೀನಿ.
ಓಕೆ
ಕನ್ನಡ ಫಿಲಮ್ನಲ್ಲಿ ಸಾಕಷ್ಟು ಜನ ಕವರ್ ಮಾಡಿದ್ದೀನಿ ಸರ್.
ಓಕೆ.
ಇದು ಸುಧಾದಲ್ಲಿ ಸುಧಾ ನನಗೆ ಭಾಳ ಎನ್ಕರೇಜ್ ಮಾಡೋರು.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಅಮೌಂಟ್ ಕಮ್ಮಿ ಆದರೂ ನಾನು ಅಮೌಂಟ್ ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ.
ಹ್ಞೂ
ಯಾರ ಹತ್ರ ಯಾವ ಫಿಲಮ್ ಸ್ಟಾರ್ ಹತ್ರ ಆಗಲಿ ಅವ್ರ ಮನೆಗೆ ಹೋಗೋದು, ಊಟ ಮಾಡೋದು, ತಿಂಡಿ ತಿನ್ನೋದು, ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಇವತ್ತಿಗಿಲ್ಲ.
ಹ್ಞೂ
ಅದಕ್ಕೆ ನನಗೆ ತುಂಬ ಒಳ್ಳೆಯ ಹೆಸರಿದೆ.
ಅಣ್ಣವ್ರದ್ದು ಒಂದು ಫೋಟೋ ನನಗೆ ಭಾಳ ಅಟ್ರ್ಯಾಕ್ಟ್ ಮಾಡ್ತು. ಅಣ್ಣವರು ನಿಮ್ಮ ಫೋಟೋ ತೆಗಿತಾ ಇರೋದು ಹೇಗೆ ಅದು ಅಂತ?
ಅದು ಹೇಗೆ ಅಂದರೆ, ಒಂದು ಎರಡು ಸಲ ಲಕ್ಷ್ಮೀನಾರಾಯಣ ಅವರೇ ನನಗೂ ಸ್ವಲ್ಪ ಫೋಟೋ ಕಳಿಸಿ ಅಂದರು.
ಹಾಂ ಹ್ಞೂ
ಯಾ ಸ್ಟುಡಿಯೋಲಾಗ್ಬೋದು, ಆಚೆ ಆಗ್ಬೋದು, ಔಟ್ಡೋರು ಕೊಡ್ತಾಯಿದ್ದೆ. ಒಂದು ಐದಾರು ಸಲ ಕ ಕೊಟ್ಟ ಮೇಲೆ ಅವ್ರು ತೆಗಿಯೋಕೆ ಶುರು ಮಾಡಿಬಿಟ್ರು. ನಾನು ಹೋದ್ಮೇಲೆ ಕ್ಯಾಮ್ರಾ ತಗೊಳ್ಳೋದು, ಕೊಡಿ ಅಂತ ತೆಗಿಯೋದು.
ಓಕೆ. ಹಾಂ ಹಾಂ ಹಾಂ
ನಂದು ತೆಗೆದ್ರು. ಪ್ರಭಾಕರ್ ವಿಲನ್ ಆಮೇಲೆ ಹೀರೋ ಆದ್ರಲ್ಲ, ಅವ್ರದ್ದು ತೆಗೆದ್ರು.
ಹಾಂ
ಈ ಥರ ತೆಗೆಯೋದು.
ಹಾಂ
ಅದಕ್ಕೆ ನಾನು ರಾಜ್ಕುಮಾರ್ ಬುಕ್ಕಿನಲ್ಲಿ ಫೋಟೋಗ್ರಫಿ ಕಲಿಸಿದ್ದು ನಾನೇ ಅಂತ ನಾನು ಹಾಕಿದ್ದೀನಿ.
<laughs> ಹಾಂ ಎಷ್ಟು ಫೋಟೋ ತೆಗೆದಿದ್ದಾರೆ ಆ ಥರ?
ಬಹಳ ತುಂಬ ದೊಡ್ಡ ವ್ಯಕ್ತಿ ಸರ್.
ಹಾಂ
ಫೀಲ್ಡಲ್ಲಿ ಅಂಥ ವ್ಯಕ್ತಿಗಳು ಸಿಕ್ಕೋದು ಭಾಳ ಕಷ್ಟ.
ಹ್ಞೂ
ಫೀಲ್ಡಲ್ಲಿ ಶೂಟಿಂಗ್ನಲ್ಲಿ ಅಷ್ಟೇ ಅಷ್ಟೇ ವಿನಯ, ಅಷ್ಟೇ ಪ್ರೀತಿ ವಿಶ್ವಾಸ. ಆಮೇಲೆ ಊಟ ಆಯಿತಾ, ತಿಂಡಿ ಆಯಿತಾ ಅಂತ ಸುಮಾರು ಸಲ ಲಂಚ್ ಅವರ್ನ ಜೊತೇಲಿ ಊಟಕ್ಕೆ ಕೊಡ್ತಿದ್ದೀನಿ.
ಹ್ಞೂ
ಅವರು ಎಲ್ರಿಗೂ ಹೇಳೋರು, ಚಿಕ್ಕ ಬೆಂಗಳೂರು ನಂದಿ ಬೆಟ್ಟಕ್ಕೆ ಬಂದುಬಿಟ್ರೆ ಫೋನ್ ಮಾಡಿಸ್ಬಿಡೋರು ಅವರಿಗೆ, ಅಲ್ಲಿ ಯಾರೇ ಇರಲಿ ಆಫೀಸರು ಕೊಡಿ ಅಂತ.
ಹ್ಞೂ ಓಕೆ
ಈ ಥರ ಎಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ
ಏನೋ ಅವಾಗ ಎಲ್ಲರ ಹತ್ರ ಭಾಳ ಒಡನಾಟ ಇತ್ತು ಸರ್.
ಹ್ಞೂ
ಆಮೇಲೆ ವಿ ನಾಗಯ್ಯ ಅಂತ, ಚಿತ್ತೂರು ವಿ ನಾಗಯ್ಯ ಅಂತ ಟಾಪು ತೆಲುಗು ಆರ್ಟಿಸ್ಟು, ಅವರು ಪುಟ್ಟಪರ್ತಿಗೆ ಹೋಗುವಾಗ ಬಂದಿದ್ದರು.
ಹ್ಞೂ ಹ್ಞೂ
ಅವ್ರದ್ದು ಒಂದು ಒಂದೇ ಒಂದು ಸಲ ಸ್ಟಿಲ್ಸ್ ತೆಗೆದಿದ್ದು ಅವರು.
ಹ್ಞೂ
ಆಮೇಲೆ ಅಂಜಲಿ ದೇವಿ ಅಂತ ಅವರು ಬಾಬಾ ಅವ್ರ ಭಕ್ತರು ಆಯಮ್ಮ, ಅವ್ರದ್ದು ತೆಗೆದಿದ್ದೀನಿ. ರಾಜಾ ಸುಲೋಚನ ತೆಗೆದಿದ್ದೀನಿ, ಜಾ ಜಾನಕಿ ತೆಗೆದಿದ್ದೀನಿ, ಕೃಷ್ಣಕುಮಾರಿ ತೆಗೆದಿದ್ದೀನಿ, ಕೃಷ್ಣಕುಮಾರಿ ಎನ್ ಟಿ ಆರ್ದು ಕಾಂಬಿನೇಷನ್ ತೆಗೆದಿದ್ದೀನಿ. ಸಾಕಷ್ಟು ತೆಗೆದಿದ್ದೀನಿ ಸರ್. ನನ್ನ ಹತ್ರ ಬಹಳ ನೆಗೆಟಿವ್ಗಳು ಫೋಟೋಗಳಿದೆ ನನ್ನ ಹತ್ರ.
ಹ್ಞೂ
ಅಷ್ಟೇ ಕೈ ಸುಟ್ಕೊಂಡಿದ್ದೀನಿ, ಯಾರ ಹತ್ರ ಕಾಸು ಕೈ ಹಾಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಪ್ರೆಸ್ಸಲ್ಲಿ ನಾನು ನೂರು ತೆಗೆದ್ರೆ ಅವರು ನಾಲ್ಕು ಐದು ಪ್ರಿಂಟ್ ಮಾಡೋರು, ಅಷ್ಟಕ್ಕೆ ದುಡ್ಡು ಕೊಡೋರು.
ಹ್ಞೂ
ಆ ಕಾಲದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ದುಡ್ಡು ಬರ್ತಾ ಇರಲಿಲ್ಲ.
ಬರ್ತಾ ಇರಲಿಲ್ಲ. ನೀವು ಮಿಕ್ಕಿದ್ದಕ್ಕೆ ನೆಗೆಟಿವ್ ಖರ್ಚು ಮಾಡಿರ್ತೀರಿ.
ಸಾಕಷ್ಟು ಖರ್ಚು ಮಾಡಿದ್ದೀನಿ.
ಹಾಂ
ಹೇಳಿದ್ನಲ್ಲ ಸರ್, ಯಾರ ಜೋಬಿಗೂ ಕೈ ಹಾಕಿಲ್ಲ.
ಹಾಂ ಹಾಂ ಕರೆಕ್ಟ್. ಇವಾಗಿನ ಥರ ಈಸಿ ಇರಲಿಲ್ಲ ಅವಾಗ. ನೆಗೆಟಿವ್ಸ್ಗೆ ಖರ್ಚಾಗ್ತಿತ್ತು ದುಡ್ಡು. ಈಗ ಡಿಜಿಟಲ್, ಕ್ಲಿಕ್ ಮಾಡೋದು, ಡಿಲೀಟ್ ಮಾಡೋದು.
ಡೇಟು ಈಗೆಷ್ಟು ಅಂತ ನಾನು ಒಂದು ಫಿಲಮ್ ಸ್ಟಾರ್ಗೆ ಒಂದು ರೋಲ್ ಎರಡು ರೋಲ್ ತೆಗಿತಾ ಇದ್ದೆ.
ಹ್ಞೂ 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 ಎಕ್ಸ್ಪೆನ್ಸಿವ್ ಆಗ. ನಿಮಗೆ ಆ್ಯಕ್ಚುಲಿ ಸಿನಿಮಾ ಫೋಟೋಗ್ರಾಫರ್ ಆಗಬೇಕು ಅಂತ ಏನು ಇರಲಿಲ್ಲ, ಆಕಸ್ಮಿಕವಾಗಿ ಆಗಿದ್ದು. ಹ್ಞೂ ಹ್ಞೂ ಆಕಸ್ಮಿಕವಾಗಿ ಅದಾಗೇ ಅದಾಗಿದ್ದಲ್ವಾ?
ಹೌದೌದು ಹೌದು ಹೌದು
ಹಾಂ. ಮೆಡ್ರಾಸ್ಗೆ ಹೋಗ್ತಾ ಇದ್ರಿ ಅಂತ ಹೇಳಿದ್ರಿ. ಸೊ ಅವಾಗೆಲ್ಲ ಚಿತ್ರರಂಗ ಮೆಡ್ರಾಸಲ್ಲೇ ಇತ್ತು, ಮೆಡ್ರಾಸಲ್ಲೇ ಇದ್ದಿದ್ದು ಕನ್ನಡ ಚಿತ್ರರಂಗ, ಬಹುತೇಕ ಚಿತ್ರರಂಗ ಮೆಡ್ರಾಸಲ್ಲೇ ಬೇಡ್ಬಿಟ್ಟಿತ್ತು.
ಹೌದು ಹೌದು.
ಹೇಗೆ ಅಲ್ಲಿ ಹೋಗಿ ಬರುವ ಅನುಭವಗಳು ಹೇಗಿತ್ತು?
ಅಲ್ಲಿ ನನ್ನ ಕಾಸ್ಟ್ನಲ್ಲಿ ಹೋಗ್ತಾ ಇದ್ದೆ ಸರ್ ನಾನು.
ಹ್ಞೂ
ಯಾವ ಫಿಲಮ್ ಸಹ ಯಾವ ಫಿಲಮ್ ಸ್ಟಾರ್ ಅಂತ ಇವತ್ತರೆಗೂ ಒಂದು ನಯಾ ಪೈಸೆ ತಗೊಂಡಿಲ್ಲ ನಾನು.
ಹ್ಞೂ
ಹೋಗಿ ಹೋಟ್ಲ್ ರೂಮ್ ಮಾಡ್ತಾಯಿದ್ದೆ.
ಓಕೆ.
ಅಲ್ಲಿ ರೆಗ್ಯುಲರ್ ನಮಗೆ ಕೆಲವು ಹೋಟ್ಲ್ಗಳಲ್ಲಿ ಮೂರು ಹೋಟ್ಲಲ್ಲಿ ಇಳೀತಾ ಇದ್ದೆ. ಎಲ್ಲೋದ್ರೂ ಭಾಳ ಕ್ಲೋಸ್ ಆಗಿದ್ದೆ.
ತೆಗೀತಾ ಇದ್ದೆ. ಅಲ್ಲಿಂದ ಫೋನ್ ಮಾಡ್ತಾಯಿದ್ದೆ ಆಫೀಸ್ಗೆ, ಈ ಥರ ಇದ್ದೀನಿ, ಯಾರು ಕವರ್ ಮಾಡಬೇಕು ಅಂತ. ಅವ್ರು ಇಂತಿಂಥವ್ರನ್ನಂತ ಕವರ್ ಮಾಡಿ ಅಂತ ಹೇಳ್ತಾಯಿದ್ರು. ಲೀಲಾ ಲೀಲಾವತಿಯವರು ಅಲ್ಲೇ ಇದ್ದಿದ್ದು, ಸಾಹುಕಾರ್ ಜಾನಕಿ ಅಲ್ಲೇ ಇದ್ದಿದ್ದು, ಕೃಷ್ಣಕುಮಾರಿ ಅಲ್ಲೇ ಇದ್ದಿದ್ದು, ಎಲ್ಲವರು.
ಹ್ಞೂ
ಆಮೇಲೆ ಬಿ ಜಯ ಅವರು, jayalalitha ಅವರು.
ಹ್ಞೂ
jayalalitha ಅವ್ರ ಮನೆಗೆ ಮೂರು ಸಲ ಹೋಗಿದ್ದೀವಿ ಸರ್.
ಓಕೆ.
ಸಂಧ್ಯಾ ಅವ್ರ ಪರಿಚಯ ಇತ್ತು.
ಹ್ಞೂ ಹ್ಞೂ
ಅವರು ಅವ್ರನ್ನ ಜಯ ಅಂತಲೇ ಕರೆಯೋರು.
ಹ್ಞೂ
ನನಗೆ ಲೆಟ್ರ್ ಬರೆದಾಗ ಹಾಗೆ ಬರೆದಿದ್ದರು.
ಹ್ಞೂ ಸಂಧ್ಯಾ ಅಂದರೆ jayalalitha ಅವ್ರ ತಾಯಿ.
ಓ ತಾಯಿ ನನಗೆ ಹೇಳ್ತಾಯಿದ್ರು, ಭವಾನಿಯವರೇ ನಮ್ಮ ಜಯಾಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ, ಒಳ್ಳೆ ಆರ್ಟಿಸ್ಟು, ಒಳ್ಳೆ ಮಗಳು, ಹಾಗೆ ಹೀಗೆ ಅಂತ ಭಾಳ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಮೂರು ಸಲ ಅವ್ರ ಮನೆಗೆ ಹೋಗಿದ್ದೆ ಸರ್. ತ್ರೀ ಟೈಮ್ಸು ತೆಗೆದಿದ್ದೀನಿ.
ಓಕೆ,
ಫಸ್ಟ್ ಪಿಕ್ಚರು ಕನ್ನಡದಲ್ಲಿ ಕಲ್ಯಾಣ್ ಕುಮಾರ್ ಜೊತೆಯಲ್ಲಿ ನನ್ನ ಕರ್ತವ್ಯ ಅನ್ನೋದೇನೋ ಮರ್ತುಬಿಟ್ಟೆ ಸರ್ ಅದು.
ಕರೆಕ್ಟ್ ಏನೋ ಸಮಥಿಂಗ್. ಹಾಂ, ಫಸ್ಟ್ ಸಿನಿಮಾ ಅವ್ರದ್ದು ಕಲ್ಯಾಣ್ ಕುಮಾರ್ ಜೊತೆ.
ಆಮೇಲೆ ಅವ್ರದ್ದು ಫೋಟೋ ತೆಗೆದಾಗ ಹಿಂದೂ ಪೇಪರ್ನಲ್ಲಿ ಫುಲ್ ಪೇಜ್ ಹಾಕಿದ್ದಾರೆ ಅವ್ರ ಬಗ್ಗೆ, ನನ್ನ ಬಗ್ಗೆ.
ಅಂದರೆ ಜ jayalalitha ಅವರ ಮೊದಲ ಫೋಟೋ ಸಿನಿಮಾಗೆ ತೆಗೆದಿದ್ದು ನೀವು. ಹಾಂ,
ಹಿಂದೂ ಪೇಪರ್ನಲ್ಲಿ ಅಷ್ಟು ಯಾರಿಗೂ ಕೊಡೋದಿಲ್ಲ ಕವರ್. ನಂತರ ಹಿಂದೂ ಪೇಪರ್ ಇವ್ರಿಗೂ ಇದೆ.
ಓಕೆ.
ಇದು ನಮ್ಮ ಪತ್ರಕರ್ತರ ಮಾಧ್ಯಮ ಅಕಾಡೆಮಿ ಇದೆ, ಅವರಿಗೆ ಸುಮಾರು ಒಂದು ಐವತ್ತರವತ್ತು ಬುಕ್ಸ್ ಮೇಲೆ ಕೊಟ್ಟಿದ್ದೀನಿ, ಪೇಪರ್ಗಳು, ಬುಕ್ಸು.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ರೆಫರೆನ್ಸ್ಗೆ ಬೇಕು ಅಂದರು ಎಲ್ಲ ಕೊಟ್ಟಿದ್ದೀನಿ.
ಓಕೆ
jayalalitha ಅವ್ರು ತೆಗೆದ ಮೇಲೆ ನನಗೆ ಒಳ್ಳೆಯ ಹೆಸರು ಬಂತು.
ಓಕೆ. ಹಾಂ,
ಬಟ್ ಹೀರೋಯಿನ್ ತೆಗೆದಿದ್ದು ಸರೋಜಾದೇವಿ ಫಸ್ಟು.
ಫಸ್ಟ್.
ಆಮೇಲೆ ಪುನಃ ಫೋನ್ ಮಾಡಿದೆ.
ಹಾಂ,
ಅವ್ರದ್ದು ಜನವರಿ ಫಸ್ಟ್ ವೀಕ್ನಲ್ಲೇನೋ ಬರ್ತಡೇ ಬರುತ್ತೆ ಸರ್. ಪಾಪ ಇನ್ವಿಟೇಷನ್ ಕೊಡೋರು, ಯಾವಾಗ ಕಳಿಸೋರು.
ಬರ್ಡೇಗೆ. ಹಾಂ,
ಆಮೇಲೆ ಅಲ್ಲಿಂದ ಬೆಂಗಳೂರಿಗೆ ಬಂದು ಸೆಟ್ಲಾದರು.
ಓಕೆ.
ಅಲ್ಲಿಗೂ ಹೋಗಿದ್ದೆ.
ಹಾಂ,
ಮಲ್ಲೇಶ್ವರದಲ್ಲೆಲ್ಲೋ ಒಂದು ಕ್ರಾಸಲ್ಲಿ ಹೋಗ್ಬೇಕು ಸರ್.
ಮಲ್ಲೇಶ್ವರಂದಲ್ಲಿ ಅವ್ರ ಮನೆ, ಕರೆಕ್ಟ್.
ಅಲ್ಲಿ ಅವ್ರ ಮನೆ ಹತ್ರ ಒಂದು ಸ್ಕೂಲ್ ಇದೆ, ಲೇಡೀಸ್ ಗರ್ಲ್ಸ್ ಸ್ಕೂಲು.
ಸೆವೆನ್. ಹಾಂ ಹಾಂ, ಓಕೆ.
ಅಲ್ಲಿ ಎರಡು ಸಲ ಹೋಗಿ ತೆಗೆದೆ. ಭಾಳ ಒಳ್ಳೆ ಆಕೆ, ಭಾಳ ಗಂಭೀರ, ಡೀಸೆಂಟು.
ಹ್ಞೂ
ಅವ್ರದ್ದು ತೆಗೆದೆ.
ಹ್ಞೂ
ಟಾಪ್ ಹೀರೋ ಹೀರೋಯಿನ್ಗಳೆಲ್ಲ ತೆಗೆದಿದ್ದೀನಿ ಸರ್.
ಓಕೆ.
ಆಮೇಲೆ ಚಿಕ್ಕವರು ಅಂತ ನಾನು ಕಡಿಮೆ ಮಾಡ್ತಾಯಿಲ್ಲ. ಇವ್ರಿಗೆ ಎಷ್ಟು ಮರ್ಯಾದೆನ ತೆಗಿತಾ ಇದ್ದೆ ಅವ್ರಿಗೂ ಅಷ್ಟೇ ತೆಗಿತಾ ಇದ್ದೆ, ಅವ್ರಿಗೂ ಅಷ್ಟೇ ಫೋಟೋಸ್ ಫ್ರೀಯಾಗಿ ಕಳಿಸ್ತಾ ಇದ್ದೆ. ರಿಪ್ಲೈ ಬರ್ತಾ ಇತ್ತು ನನಗೆ.
ಸೊ jayalalitha ಆಮೇಲೆ ದೊಡ್ಡ ಹೆಸರು ಮಾಡಿದ್ರು, ಅಲ್ಲಿ ಸಿ ಎಮ್ ಆದರು. ಹಾಂ, ಸಿ ಎಮ್.
ಆಮೇಲೆ ಆಮೇಲೆ ನನಗೆ ಸಿಕ್ಕಲಿಲ್ಲ ಸರ್.
ಹಾಂ.
ನಾನು ಅವ್ರು ನೋಡೋಕೆ ಹೋಗಲಿಲ್ಲ.
ಹ್ಞೂ
ನಂದು ಅದೊಂದು ಅಭ್ಯಾಸ ಸರ್.
ಹ್ಞೂ
ಪವರ್ನಲ್ಲಿದ್ದರೆ ಹೋಗೋದಿಲ್ಲ ನಾನು.
ಹ್ಞೂ ಹ್ಞೂ ಅದು ಒಳ್ಳೆಯದು.
ಇವತ್ತು ಅಷ್ಟೇ, ಇವಾಗ ಯಾರ್ದಾದ್ರು ಎಮ್ ಎಲ್ ಎ ತೆಗೆದಿರ್ತೀನಿ, ಅವ್ರು ಮಿನಿಸ್ಟರ್ ಆಗಿರ್ತಾರೆ, ಅವ್ರ ಮನೆಗೆ ಹೋಗೋದು ಅವೆಲ್ಲ ಇಲ್ಲ.
ಹಾಂ. ಹ್ಞೂ
ಅವರಾಗ ಅವ್ರು ಬರ್ತಾರೆ, ಮಾತಾಡ್ತೀನಿ.
ಹ್ಞೂ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು dailymadhyama ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು.
ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತ ಅಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.